ಇವತ್ತು ನಾವು ಯಾವ ಥರದ ಸ್ಕೀಮ್ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ, ಮೆಚುರಿಟಿ ಟೈಮಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಡಬಲ್ ಆಗುತ್ತೆ ಅಂತ ಈ ಸ್ಕೀಮ್ ಕ್ಲೇಮ್ ಮಾಡುತ್ತೆ. ನಿಮ್ಗೆ ಏನಾದರೂ ಫಿಕ್ಸ್ಡ್ ಇನ್ವೆಸ್ಟ್ಮೆಂಟ್ಸ್ ಮಾಡೋದು ಇಷ್ಟ ಇದ್ದರೆ ಇದು ನಿಮಗೆ ಒಳ್ಳೆ ಆಪ್ಷನ್ ಆಗ್ಬೋದು. ಈ ಸ್ಕೀಮ್ ಯಾವುದಂದ್ರೆ ಕಿಸಾನ್ ವಿಕಾಸ್ ಪತ್ರ. ಈ ಸ್ಕೀಮ್ ಮೊದಲಿಗೆ 1988ರಲ್ಲಿ ಲಾಂಚ್ ಮಾಡಿ 2011ರಲ್ಲಿ ಡಿಸ್ಕಂಟಿನ್ಯೂ ಮಾಡಿದ್ರು. ಆದರೆ ಮತ್ತೆ 2014ರಲ್ಲಿ ಎರಡನೇ ಸಲ ರೀಲಾಂಚ್ ಮಾಡಿದ್ರು. ಫಸ್ಟ್ ಈ ಸ್ಕೀಮಲ್ಲಿ ಕೇವಲ ರೈತರು ಮಾತ್ರ ಇನ್ವೆಸ್ಟ್ ಮಾಡ್ಬೋದಿತ್ತು. ಆದರೆ ಇವಾಗ ಯಾರು ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ, ನಾನು ಸಿಂಧು, ಹಾಗೆ Zerodha Varsity ವಿಡಿಯೋಸ್ಗೆ ಸ್ವಾಗತ. ಇನ್ವೆಸ್ಟಿಂಗ್ ಇನ್ ಗೌರ್ಮೆಂಟ್ ಸ್ಕೀಮ್ನ ಎರಡನೇ ಎಪಿಸೋಡ್ಗೆ ಸ್ವಾಗತ. ನಾವು ಮೊದಲನೇ ಎಪಿಸೋಡಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಈಗ ಈ ವಿಡಿಯೋದಲ್ಲಿ ಕಿಸಾನ್ ವಿಕಾಸ್ ಪತ್ರದ 7 ಫೀಚರ್ಸ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಫೀಚರ್ ಯಾವುದಂದ್ರೆ ಕಿಸಾನ್ ವಿಕಾಸ್ ಪತ್ರದಲ್ಲಿ ಯಾರು ಅಕೌಂಟ್ ಓಪನ್ ಮಾಡ್ಬೋದು ಅಂತ. ಕಿಸಾನ್ ವಿಕಾಸ್ ಪತ್ರದಲ್ಲಿ ನೀವು 3 ಥರದ ಅಕೌಂಟ್ ಓಪನ್ ಮಾಡ್ಬೋದು. ಅದು ಯಾವುದಂದ್ರೆ single, joint holder A type ಹಾಗೆ joint holder B type. Single holder ಅಕೌಂಟ್ನ 18 ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿರೋರು ಯಾರು ಬೇಕಾದರೂ ಓಪನ್ ಮಾಡ್ಬೋದು. ಹಾಗೆಯೇ ಒಬ್ಬ ಅಡಲ್ಟ್ ಮೈನರ್ ಪರವಾಗಿ ಹಾಗೆ ಅನ್ಸೌಂಡ್ ಮೈಂಡ್ ಇರೋರ್ ಪರವಾಗಿನೂ ಕೂಡ ಅಕೌಂಟ್ ಓಪನ್ ಮಾಡ್ಬೋದು. ಹಾಗೆ 10 ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿರೋರು ಮೈನರ್ ಕೂಡ ಈ ಅಕೌಂಟ್ನ ಓಪನ್ ಮಾಡ್ಬೋದು. ಆದರೆ ಇದರಲ್ಲಿ HUF ಹಾಗೆ NRIಗಳು ಅಕೌಂಟ್ ಓಪನ್ ಮಾಡೋಕ್ಕೆ ಆಗೋದಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ಬೇಕಾದರೆ ಮಲ್ಟಿಪಲ್ ಅಕೌಂಟ್ಸ್ಗಳನ್ನ ಕೂಡ ಓಪನ್ ಮಾಡ್ಬೋದು. ಈ ಅಕೌಂಟ್ನ ನೀವು ಯಾವುದೇ ಪೋಸ್ಟ್ ಆಫೀಸಲ್ಲಿ ಅಥವಾ ಆಥರೈಸ್ಡ್ ಬ್ಯಾಂಕಲ್ಲಿ ಓಪನ್ ಮಾಡ್ಬೋದು. ನೀವು ಈ ಅಕೌಂಟ್ ಓಪನ್ ಮಾಡೋದಕ್ಕೆ ಫಾರ್ಮ್ 1 ಹಾಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಅಂದರೆ ಐಡೆಂಟಿಟಿ ಪ್ರೂಫ್ ಮತ್ತು ಅಡ್ರೆಸ್ ಪ್ರೂಫ್ ಆಗಿರೋ PAN card, Aadhaar card submit ಮಾಡಬೇಕು. ಈಗ ಡೆಪಾಸಿಟ್ಸ್ ಬಗ್ಗೆ ಮಾತಾಡೋಣ. ಇದರಲ್ಲಿ ನೀವು ಮಿನಿಮಮ್ 1000 ರೂಪಾಯಿ ಡೆಪಾಸಿಟ್ ಮಾಡ್ಬೋದು. ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ಗೆ ಯಾವುದೇ ಲಿಮಿಟ್ ಇಲ್ಲ. ಆದರೆ ನೀವು 100 ಮಲ್ಟಿಪಲ್ಸಲ್ಲಿ ಮಾತ್ರ ಡೆಪಾಸಿಟ್ ಮಾಡ್ಬೋದು. ಹಾಗೆಯೇ ಇದಕ್ಕೆ ಡಿನಾಮಿನೇಷನ್ಸ್ ಲೀಡ್ ಕೂಡ ಇದೆ. ಅದು ಯಾವುದಂದ್ರೆ 1000, 5000, 10,000 ಹಾಗೆ 50,000. ಉದಾಹರಣೆಗೆ ನೀವು 73,000ನ ಕಿಸಾನ್ ವಿಕಾಸ್ ಪತ್ರದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಒಂದು 50,000ದ ಸರ್ಟಿಫಿಕೇಟ್ ತಗೋಬೇಕು, ಎರಡು 10,000ದ ಸರ್ಟಿಫಿಕೇಟ್ ಹಾಗೆ 3,000ದ ಸರ್ಟಿಫಿಕೇಟ್ ತಗೋಬೇಕು. ಆದರೆ ನೀವೇನಾದರೂ 50,000ಕ್ಕಿಂತ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಬೇಕು ಅಂದರೆ ಪ್ಯಾನ್ ಕಾರ್ಡ್ ಕಂಪಲ್ಸರಿ. ಹಾಗೆ 10 ಲಕ್ಷಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಇನ್ಕಮ್ ಪ್ರೂಫ್ ಕೊಡೋದು ಕಂಪಲ್ಸರಿ.
ಕೊನೆಯದಾಗಿ, ಸುಕನ್ಯಾ ಸಮೃದ್ಧಿ ಯೋಜನೆ ಥರ ಇದರಲ್ಲಿ ನೀವು ಪ್ರತಿ ವರ್ಷ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಅದು ಮೆಚುರಿಟಿ ತನಕ ವ್ಯಾಲಿಡ್ ಇರುತ್ತೆ. ಈಗ ಮೂರನೇ ಫೀಚರ್ ಬಗ್ಗೆ ಮಾತಾಡೋಣ, ಅದೇ ರಿಟರ್ನ್ಸ್. ಅಂದರೆ ನೀವು ಎಷ್ಟು ಇಂಟ್ರೆಸ್ಟ್ ಅರ್ನ್ ಮಾಡ್ತೀರಾ ಅಂತ. ಸೆಪ್ಟೆಂಬರ್ 2024ರ ಕ್ವಾರ್ಟರ್ ತನಕ ನಿಮಗೆ ಕಿಸಾನ್ ವಿಕಾಸ್ ಪತ್ರಗೆ 7.5% ಇಂಟ್ರೆಸ್ಟ್ ಸಿಗ್ತಿತ್ತು. ಈ ಇಂಟ್ರೆಸ್ಟ್ ರೇಟ್ ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ಆದರೆ ನೀವು ಇನ್ವೆಸ್ಟ್ ಮಾಡುವಾಗ ಇರೋ ಕ್ವಾರ್ಟರ್ದು ಇಂಟ್ರೆಸ್ಟ್ ರೇಟ್ ನಿಮ್ಮ ಅಕೌಂಟ್ ಮೆಚೂರ್ ಆಗೋ ತನಕ ಅದೇ ಇರುತ್ತೆ. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಪ್ರತಿ ಕ್ವಾರ್ಟರಲ್ಲಿ ಇರೋ ಇಂಟ್ರೆಸ್ಟ್ ರೇಟ್ ಮೇಲೆ ಹೇಗೆ ಕ್ಯಾಲ್ಕುಲೇಷನ್ ಚೇಂಜ್ ಆಗ್ತಿತ್ತೋ ಆ ರೀತಿ ಕಿಸಾನ್ ವಿಕಾಸ್ ಪತ್ರದಲ್ಲಿ ಆಗಲ್ಲ. ಕಿಸಾನ್ ವಿಕಾಸ್ ಪತ್ರದ ಇಂಟ್ರೆಸ್ಟ್ ರೇಟ್ ಏನಿದೆ ಅನ್ನೋದು NSI ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀವಿ. ಈಗ ನಾಲ್ಕನೇ ಫೀಚರ್ ಬಗ್ಗೆ ಮಾತಾಡೋಣ. ಅದೇನಂದ್ರೆ ಕಿಸಾನ್ ವಿಕಾಸ್ ಪತ್ರ ಯಾವಾಗ ಮೆಚೂರ್ ಆಗುತ್ತೆ ಅಂತ. ಕಿಸಾನ್ ವಿಕಾಸ್ ಪತ್ರ ಮೆಚುರಿಟಿ ಇಂಟ್ರೆಸ್ಟ್ ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರ ಅರ್ಥ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದರೆ ಕಿಸಾನ್ ವಿಕಾಸ್ ಪತ್ರ ಮೆಚುರಿಟಿ ಪೀರಿಯಡ್ ಕಡಿಮೆ ಇರುತ್ತೆ. ಯಾಕಂದರೆ ನಾವು ಸ್ಟಾರ್ಟಿಂಗಲ್ಲೇ ಹೇಳಿದ ಹಾಗೆ ಕಿಸಾನ್ ವಿಕಾಸ್ ಪತ್ರ ಅದು ಮೇನ್ ಆಬ್ಜೆಕ್ಟಿವ್ ನಿಮ್ಮ ಇನ್ವೆಸ್ಟ್ಮೆಂಟ್ನ ಡಬಲ್ ಮಾಡೋದು. ಸೊ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಬೇಗ ಡಬಲ್ ಆಗುತ್ತೆ. ಹಾಗೆ ಇಂಟ್ರೆಸ್ಟ್ ರೇಟ್ ಕಮ್ಮಿ ಇದ್ದರೆ ಡಬಲ್ ಆಗೋಕೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ನಮ್ಮ ಸೆಪ್ಟೆಂಬರ್ ಕ್ವಾರ್ಟರ್ ತನಕ ಅಂದರೆ ಸೆಪ್ಟೆಂಬರ್ 2024ಕ್ಕೆ ಇಂಟ್ರೆಸ್ಟ್ ರೇಟ್ 7.5%. ಸೊ ಇದರ ಪ್ರಕಾರ ಮೆಚುರಿಟಿ ಪೀರಿಯಡ್ 115 ತಿಂಗಳು. ಹಾಗೆ ಅಸ್ಯೂಮ್ ಮಾಡಿ, ಜಾನ್ವರಿ 2023ರಿಂದ ಮಾರ್ಚ್ 2023ರ ಕ್ವಾರ್ಟರ್ದು ಇಂಟ್ರೆಸ್ಟ್ ರೇಟ್ 7.2% ಇತ್ತು. ಸೊ ಈಗ ಮೆಚುರಿಟಿ ಪೀರಿಯಡ್ 120 ತಿಂಗಳು ಆಗುತ್ತೆ. ಕಿಸಾನ್ ವಿಕಾಸ್ ಪತ್ರ ಇನ್ವೆಸ್ಟ್ಮೆಂಟ್ಸಲ್ಲಿ ನಿಮ್ಮ ಡೆಪಾಸಿಟ್ ಆಗಿರ್ಬೋದು, ಇದರಿಂದ ಬರೋ ಇಂಟ್ರೆಸ್ಟ್ ಆಗಿರ್ಬೋದು, ಅಥವಾ ಮೆಚುರಿಟಿಯಲ್ಲಿ ಸಿಗೋ ಅಮೌಂಟ್ ಆಗಿರ್ಬೋದು, ಈ ಮೂರಕ್ಕೂ ಟ್ಯಾಕ್ಸ್ ಡಿಡಕ್ಷನ್ ಆಗುತ್ತೆ. ಆದರೆ TDS deduct ಆಗೋದಿಲ್ಲ. ಜಸ್ಟ್ ಅಸ್ಯೂಮ್ ಮಾಡೋಣ, ನೀವು 10,000 ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ. ಅದು 9 ವರ್ಷ 7 ತಿಂಗಳು ನಂತರ ಮೆಚೂರ್ ಆಗುತ್ತೆ. ಹಾಗೆ ಇದಕ್ಕೆ ನಿಮಗೆ 7.5% ಇಂಟ್ರೆಸ್ಟ್ ಸಿಗುತ್ತೆ. ಸೊ ಇದರ ಕ್ಯಾಲ್ಕುಲೇಷನ್ ಪ್ರಕಾರ 9 ವರ್ಷ 7 ತಿಂಗಳು ನಂತರ ನಿಮಗೆ ಸಿಗೋ ಇಂಟ್ರೆಸ್ಟ್ ಅಮೌಂಟ್ ₹10,011. ಹಾಗೆ ಕ್ಲೋಸಿಂಗ್ ಬ್ಯಾಲೆನ್ಸ್ ನೋಡೋದಾದ್ರೆ ₹20,011 ಆಗುತ್ತೆ. ಅಂದರೆ 9 ವರ್ಷ 7 ತಿಂಗಳಿಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಡಬಲ್, ಅಂದರೆ 20,000 ಆಗಿದೆ. ಇವಾಗ ಐದನೇ ಫೀಚರ್ ಆಗಿರೋ ಪ್ರೀ ಮೆಚೂರ್ ಕ್ಲೋಸರ್ ಬಗ್ಗೆ ನೋಡೋಣ. ಕೆವಿಪಿಲಿ ಈ ಥರದ ನಾಲ್ಕು ಸಿಚುವೇಶನ್ಸ್ ಇದೆ. ಆ ಸಿಚುವೇಶನ್ಸ್ ಅಲ್ಲಿ ನೀವು ಪ್ರೀ ಮೆಚೂರ್ ಕ್ಲೋಸ್ ಮಾಡ್ಬೋದು. ಇದರಲ್ಲಿ ಎಲ್ಲದಕ್ಕಿಂತ ಮೊದಲನೇದು, ಇದರ ಮೆಚುರಿಟಿ ಪೀರಿಯಡ್ ಜಾಸ್ತಿ ಇದ್ರೂ ಇದರ ಲಾಕಿಂಗ್ ಪೀರಿಯಡ್ ಕೇವಲ 30 ತಿಂಗಳು, ಅಂದರೆ 2.5 ವರ್ಷ. ಇನ್ ಕೇಸ್ ನಿಮಗೆ ಬೇಕಾದರೆ ಈ 30 ತಿಂಗಳು ನಂತರ ನೀವು ನಿಮ್ಮ ಅಕೌಂಟಿಂದ ದುಡ್ಡನ್ನು ವಿತ್ಡ್ರಾ ಮಾಡಿ ಅಕೌಂಟ್ನ ಕ್ಲೋಸ್ ಮಾಡ್ಬೋದು. ಹಾಗೆ ಇಲ್ಲಿ ತನಕ ಏನು ಇಂಟ್ರೆಸ್ಟ್ ಬಂದಿರುತ್ತೋ ಅದು ಕೂಡ ನಿಮಗೆ ಸಿಗುತ್ತೆ. ಎರಡನೇ ಸಿಚುವೇಶನ್ ಯಾವುದಂದ್ರೆ in case account holder death ಆದಾಗ. ಮೂರನೇದು ಇನ್ ಕೇಸ್ ಕೋರ್ಟ್ ಆರ್ಡರ್ ಮಾಡಿದ್ರೆ. ಹಾಗೆ ನಾಲ್ಕನೇದು ಪ್ಲೆಡ್ಜ್ ಫೋರ್ಫೀಟ್ ಸಂದರ್ಭದಲ್ಲಿ. ಈಗ ನಿಮ್ಗೆ ಅನ್ಸಿರ್ಬೋದು, ಈ ಪ್ಲೆಡ್ಜ್ ಫೋರ್ಫೀಟ್ ಅಂದರೆ ಏನು ಅಂತ.
ಇದೇ ನನ್ನ ಆರನೇ ಫೀಚರ್. ಹಾಗೆ ಇದು ಹೇಳುತ್ತೆ ಕೆವಿಪಿಯಿಂದ ನೀವು ಲೋನ್ ತಗೋಬೋದು ಅಂತ. ಅಂದರೆ ಕಿಸಾನ್ ವಿಕಾಸ್ ಪತ್ರನ ಪ್ಲೆಡ್ಜ್ ಮಾಡಿ ನೀವು ಲೋನ್ ತಗೋಬೋದು. ಆದರೆ ನೀವು ಈ ಲೋನ್ ರೀಪೇಮೆಂಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಕೇಸಲ್ಲಿ ಕೆವಿಪಿದು ಏನು ಡೆಪಾಸಿಟ್ ಇರುತ್ತೆ, ಅದು ಫಸ್ಟ್ ನಿಮ್ಮ ಲೋನ್ ಅಮೌಂಟ್ ರೀಪೇ ಮಾಡೋಕ್ಕೆ ಹೋಗುತ್ತೆ. ಇದರಿಂದ ನೀವು ಮಾಡಿರೋ ಪ್ಲೆಡ್ಜ್ ಫೋರ್ಫೀಟ್ ಆಗುತ್ತೆ. ನೀವು ಪ್ಲೆಡ್ಜ್ನ ಕೇವಲ ಈ ಅಥಾರಿಟೀಸ್ಗೆ ಮಾಡ್ಬೋದು. ಅದು ಯಾವುದಂದರೆ, ಮೊದಲನೇದು ಗೌರ್ಮೆಂಟ್ ಎಂಟಿಟೀಸ್, ಎರಡನೇದು RBI, schedule bank, cooperative society ಹಾಗೆ ಕೋಆಪರೇಟಿವ್ ಬ್ಯಾಂಕ್, ಮೂರನೇದು ಪಬ್ಲಿಕ್ ಅಥವಾ private corporations, government company, local authority, ಹಾಗೆ ನಾಲ್ಕನೇದು ಹೌಸಿಂಗ್ ಫೈನಾನ್ಸ್ ಕಂಪನೀಸ್. ಕೊನೆಯಾಗಿ ಏಳನೇ ಫೀಚರ್ ಯಾವುದಂದ್ರೆ ಕೆವಿಪಿ ಅಕೌಂಟ್ ಟ್ರಾನ್ಸ್ಫರ್. ನೀವು ಕೇವಲ ನಾಲ್ಕು ಸಿಚುವೇಶನ್ಸಲ್ಲಿ ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ಬೋದು. ಮೊದಲನೇದು in case account holder death ಆದರೆ, ಎರಡನೇದು ಜಾಯಿಂಟ್ ಅಕೌಂಟ್ ಹೋಲ್ಡರ್ ಡೆತ್ ಆದರೆ. ಈ ಎರಡು ಕೇಸಲ್ಲಿ ಅಕೌಂಟ್ ಒಂದು ಲೀಗಲ್ ಹೇರ್ ಅಥವಾ ನಾಮಿನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಮೂರನೇ ಸಿಚುವೇಶನ್ ಕೋರ್ಟ್ ಆರ್ಡರ್ ಆದರೆ, ಹಾಗೆ ನಾಲ್ಕನೇ ಸಿಚುವೇಶನ್ ಪ್ಲೆಡ್ಜ್ ಫೋರ್ಫೀಟ್ ಸಂದರ್ಭದಲ್ಲಿ. ಆದರೆ ಇದರಲ್ಲಿ ಕಂಡೀಷನ್ ಏನಂದರೆ, ಈ ಅಕೌಂಟ್ ಟ್ರಾನ್ಸ್ಫರ್ ಆಗೋಕ್ಕೆ ನೀವು ಯಾರಿಗೆ ಈ ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ತಿರೋ ಆ ಇಂಡಿವಿಜುವಲ್ ಅಕೌಂಟ್ನ ಹೋಲ್ಡ್ ಮಾಡೋಕ್ಕೆ ಎಲಿಜಿಬಲ್ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಹಾಗೆಯೇ ನೀವು ಕೆವಿಪಿ ಅಕೌಂಟ್ನ ಒಂದು ಪೋಸ್ಟ್ ಆಫೀಸಿಂದ ಇನ್ನೊಂದು ಪೋಸ್ಟ್ ಆಫೀಸ್ಗೆ ಕೂಡ ಟ್ರಾನ್ಸ್ಫರ್ ಮಾಡ್ಬೋದು. ಇವಾಗ ನಮ್ಮ ಇಂಪಾರ್ಟೆಂಟ್ ಕ್ವೆಶನ್ಗೆ ಬರೋಣ. ಅದೇನಂದರೆ, ನೀವು ಕೆವಿಪಿಲಿ ಇನ್ವೆಸ್ಟ್ ಮಾಡಬೇಕಾ? ನಾವು ಇದನ್ನು ಮೂರು ಪ್ಯಾರಾಮೀಟರಿಂದ ಅನಲೈಸ್ ಮಾಡ್ಬೋದು. ಅದು ಯಾವುದಂದ್ರೆ ರಿಟರ್ನ್, ಟ್ಯಾಕ್ಸ್ ಹಾಗೆ ಲಾಕ್ ಇನ್ ಪೀರಿಯಡ್. ನಾವು ಕೆವಿಪಿ ರಿಟರ್ನ್ಸ್ ಬಗ್ಗೆ ನೋಡೋದಾದರೆ, ಇದರ ರಿಟರ್ನ್ಸ್ ಆಲ್ಮೋಸ್ಟ್ PPF, NSC ಅಥವಾ FD ರಿಟರ್ನ್ಸ್ಗೆ ಸಿಮಿಲರ್ ಇದೆ. ಟ್ಯಾಕ್ಸೇಷನ್ ಬಗ್ಗೆ ಮಾತಾಡೋದಾದರೆ, ಕೆವಿಪಿಲಿ ನಿಮಗೆ ಯಾವುದೇ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ಈವನ್ ನಿಮಗೆ ಬ್ಯಾಂಕ್ ಎಫ್ಡಿಗೂ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ಆದರೆ PPF ಹಾಗೆ ಎನ್ಎಸ್ಸಿಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಲಾಕ್ ಇನ್ ಪೀರಿಯಡ್ ಬಗ್ಗೆ ಮಾತಾಡೋದಾದರೆ, ಕೆವಿಪಿ ಲಾಕ್ ಇನ್ ಪೀರಿಯಡ್ ಬೇರೆ ಇನ್ಸ್ಟ್ರೂಮೆಂಟ್ಸ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಇದೆ. ಉದಾಹರಣೆಗೆ PPF lock in period 15 ವರ್ಷ ಇದ್ದರೆ, NSC lock in period 5 ವರ್ಷ ಇದೆ. ಆದರೆ ಕೆವಿಪಿ ಲಾಕ್ ಇನ್ ಪೀರಿಯಡ್ ಕೇವಲ 30 ತಿಂಗಳು. ಸೊ ನೀವು ಕೆವಿಪಿಲಿ ಇನ್ವೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋದನ್ನು ಈ ತ್ರೀ ಪ್ಯಾರಾಮೀಟರ್ಸ್ ಸ್ಟಡಿ ಮಾಡಿ, ಹಾಗೆ ಈ ತ್ರೀ ಪ್ಯಾರಾಮೀಟರ್ಸಲ್ಲಿ ನಿಮಗೆ ಯಾವ ರಿಕ್ವೈರ್ಮೆಂಟ್ ಇದೆ ಅನ್ನೋದ್ರ ಮೇಲೆ ಕೆವಿಪಿಲಿ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ಹಾಗಾದರೆ ಬನ್ನಿ, ಈ ವಿಡಿಯೋ ಕನ್ಕ್ಲೂಡ್ ಮಾಡ್ತಾ ಈ ವಿಡಿಯೋದಲ್ಲಿ ಏನೇನು ತಿಳ್ಕೊಂಡ್ವಿ ಅಂತ ನೋಡೋಣ. ಫಸ್ಟ್ ಪಾಯಿಂಟ್ ಏನಂದರೆ, ಇದರಲ್ಲಿ ಮೂರು ಥರದ ಅಕೌಂಟ್ ಇರುತ್ತೆ. ಅದೇ single type, joint A type, joint B type. Interest ಬಗ್ಗೆ ನೋಡೋದಾದರೆ, ಈ ಕ್ವಾರ್ಟರ್ ಪ್ರಕಾರ 7.5% ಇದೆ.
ಹಾಗೆ ಇದು ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ಹಾಗೆ ಮೆಚುರಿಟಿ ಬಗ್ಗೆ ನೋಡೋದಾದ್ರೆ, ಮೆಚುರಿಟಿ ಇಂಟ್ರೆಸ್ಟ್ ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದಷ್ಟು ಮೆಚುರಿಟಿ ಪೀರಿಯಡ್ ಕಡಿಮೆ ಇರುತ್ತೆ. ಹಾಗೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದ್ರೆ ಮೆಚುರಿಟಿ ಪೀರಿಯಡ್ ಜಾಸ್ತಿ ಇರುತ್ತೆ. ಡೆಪಾಸಿಟ್ ಬಗ್ಗೆ ನೋಡೋದಾದ್ರೆ, ಮಿನಿಮಮ್ ಡೆಪಾಸಿಟ್ ಅಮೌಂಟ್ 1,000. ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ ಅಮೌಂಟ್ಗೆ ಯಾವುದೇ ಲಿಮಿಟ್ ಇಲ್ಲ. ನಿಮಗೆ ಬೇಕಾದರೆ ಈ ಅಮೌಂಟ್ನ ಪ್ರೀ ಮೆಚೂರ್ ಕ್ಲೋಸ್ ಕೂಡ ಮಾಡ್ಬೋದು, ಪ್ಲೆಡ್ಜ್ ಮಾಡ್ಬೋದು, ಹಾಗೆ ಟ್ರಾನ್ಸ್ಫರ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಡೀಟೇಲ್ಸ್ ಕಿಸಾನ್ ವಿಕಾಸ್ ಪತ್ರ ಬಗ್ಗೆ ಆಗಿತ್ತು. ಮುಂದಿನ ಇನ್ನೊಂದು ಗೌರ್ಮೆಂಟ್ ಸ್ಕೀಮ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.